ಮೂರನೇ ತರಗತಿ ಪದ್ಯ ಮೊದಲು ಕೆಲಸ ಮಾಡುವೆ. ಇರುವೆ ಇರುವೆ ಕರಿಯ ಇರುವೆ, ನಾನು ಜೊತೆಗೆ ಬರುವೆ, ಆಡಲಿಕ್ಕೆ ಅಮ್ಮನಿಂದ ಕರಣಿ ಬೆಲ್ಲ ತರುವೆ. ಇರುವೆ. ಮಳೆಯ ಕಾಲ ಬರುತ್ತಲಿಹುದು, ನನಗೆ ಸಮಯವಿಲ್ಲ, ಅನ್ನ ಕೂಡಿ ಹಾಕಿ ಇಟ್ಟು ಕರೆಯೇ ಬರುವೆನಲ್ಲ. ಮಗು. ನಾಯಿ ಮಾರಿ ನಾಯಿ ಮಾರಿ ನಿನ್ನ ಜೊತೆಗೆ ಹಾಡುವೆ, ಕುಯ್ ಕುಯ್ ರಾಗ ಕಲಿಸು ನಿನ್ನ ಹಾಗೆ ಹಾಡುವೆ. ನಾಯಿ. ಆಡಲಿಕ್ಕೆ ಹಾಡಲಿಕ್ಕೆ ನನಗೆ ಸಮಯವಿಲ್ಲ, ಅನ್ನ ಹಾಕಿದವನ ಮನೆಯ ಕಾಯುತ್ತಿರುವೆನಲ್ಲ. ಮಗು. ಜೇನು ಹುಳುವೆ ಜೇನು ಹುಳುವೆ ಎಲ್ಲಿ ಹೋಗುತ್ತಿರುವೆ, ಕರೆದುಕೊಂಡು ಹೋಗು ನನ್ನ ನಿನ್ನ ಜೊತೆಗೆ ಬರುವೆ. ಜೇನು. ಬನವ ಸುತ್ತಿ ಸುಳಿದು ನಾನು ಜೇನನ್ನರಸಿ ತರುವೆ, ಈಗ ಬೇಡ ಚೈತ್ರ ಬರಲಿ ಆಗ ನಾನು ಕರೆವೆ. ಮಗು. ಕುಹು ಕುಹು ಕೂಗುತ್ತಿರುವ ಮಧುರ ಕಂಠ ಕೋಗಿಲೆ, ಎಲೆಯ ಬಲೆಯ ನೆಲೆಯೋಳಿರಲು ನಾನು ಜೊತೆಗೆ ಬರುವೆ. ಕೋಗಿಲೆ. ಕಾಕ ದೃಷ್ಟಿ ತಪ್ಪಿಸಲಿಕ್ಕೆ ಹಂಚಿನಲ್ಲಿ ಇರುವೆ, ಚೈತ್ರ ಕಳೆಯೇ ಒಂಟಿ ಇರುವೆ ಆಗ ಕರೆಯೇ ಬರುವೆ. ಯಾರು ಇವರು ನನ್ನ ಕೂಡ ಹಾಡಲಿಕ್ಕೆ ಒಲ್ಲರು, ತಮ್ಮ ತಮ್ಮ ಕೆಲಸದಲ್ಲಿ ವೇಳೆ ಕಳೆವರೆಲ್ಲರೂ, ಅವರ ಹಾಗೆ ಮೊದಲು ನನ್ನ ಕೆಲಸ ನಾನು ಮಾಡುವೆ, ಓದು ಬರಹ ಮುಗಿಸಿಕೊಂಡು ಸಮಯ ಉಳಿಯೇ ಹಾಡುವೆ. ಈ ಪದ್ಯವನ್ನು ಬರೆದವರು ಸಿಸು ಸಂಗಮೇಶ.